ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಒಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಮಂತ್ ಸೀರೀಸ್ ಶುರು ಆಗಿದೆ, ಎಕ್ಸ್ಪೈರಿ ಸೀರೀಸ್. ಓಕೆ, ಇವತ್ತು ಇನ್ನಿಂದ ಏನಾಗಿ ಟ್ರೇಡ್ ಮಾಡ್ತೀವಿ ಅನ್ನೋದು ನೋಡೋಣ ಡೀಟೇಲ್ ಆಗಿ. First of all first Nifty, Sensex, Bank Nifty, Fin Nifty, Mid Cap Nifty and ಕೆಲವು ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡೋದಿದೆ. Let start with Nifty. So Nifty ಒಳಗಡೆ ನೀವೇನು ಕಾಣ್ತೀರಿ ನೋಟ್ ನೋಡ್ಕೊಡ್ರಿ. ಸೊ ಆಸ್ ಆಫ್ ನಾವು ವೀಕ್ಲಿ ಆಂಗಲ್ ಸ್ವಿಚ್ ಮಾಡೋದು ನೋಡಿದ್ರೆ ಮಾರ್ಕೆಟ್ ಕಂಪ್ಲೀಟ್ಲಿ ಬೇರಿಶ್ ಟರ್ನ್ ಆದಂಗು ಅಂತೂ ಕಾಣುತ್ತೆ. ಸೊ ಗ್ಲೋಬಲಿ ಮಾರ್ಕೆಟ್ ನಲ್ಲಿ ಏನೋ ಚೇಂಜಸ್ ಆಗಿದೆ ಓವರ್ ನೈಟ್, ಏನಾಗಿರಬಹುದು? So look so Trump okay ಮಾಡಿರುವ ಟಾರಿಫ್ಗಳನ್ನ ಅಲ್ಲಿಯ ಕೋರ್ಟ್ಗಳು ಅಲ್ಲಗಳೆದಿದೆ. ಸೊ ನೀವು ಹಾಕಿದ ಟಾರಿಫ್ ಚೆನ್ನಾಗಿಲ್ಲ, ಅದು ನಿಯಮಬದ್ಧ ಇಲ್ಲ ಅಂತ ಹೇಳ್ತಾ ಇದೆ. ಅದು ಒಂದು good news for the Indian market. ಅದ್ರ ಜೊತೆಗೆ ಜಪಾನ್ ಕೂಡ ಇಂಡಿಯಾನಲ್ಲಿ ಅರವತ್ತೆಂಟು ಬಿಲಿಯನ್ ಡಾಲರ್ಗಷ್ಟು ಅಮೌಂಟ್ ಅನ್ನ ಇನ್ವೆಸ್ಟ್ ಮಾಡೋದಕ್ಕೆ ರೆಡಿ ಇದೆ. ಸೊ ಇವೆರಡು ಪಾಸಿಟಿವ್ ಪಾಯಿಂಟ್ ಆಗಿರೋದ್ರಿಂದ ಮಾರ್ಕೆಟ್ ನಾಳೆ ಪಾಸಿಟಿವ್ನೆಸ್ ಓಪನ್ ಆಗುವ ಚಾನ್ಸ್ ಇದೆ, ಒಂದು ಊಹಾ ಪೋಹ ಅನ್ಕೋಬಹುದು. ಅದ್ರ ಜೊತೆಗೆ ಒಂದು ಐದಾರು ಟ್ರಿಗರ್ ಪಾಯಿಂಟ್ಸ್ ಇದೆ, ಅದನ್ನ ಸ್ವಲ್ಪ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. First of all first auto sales data ಬರ್ತಾ ಇದೆ and term tariff data obviously August ಇಪ್ಪತ್ತೇಳರಂದು ಶುರು ಆಗಿ ಗೊತ್ತಿದೆ. G S T council meeting ಇದೆ ಇದೇ ವಾರ. ಆಮೇಲೆ ಗ್ಲೋಬಲ್ ಕ್ಯೂಸ್ ಅಲ್ಲಿ ನೋಡಿದ್ರೆ ಟ್ರಂಪ್ ಟಾರಿಫ್ ಅನ್ಲಾಫುಲ್ ಅಂತ ಹೇಳ್ತಿರೋದು. ಅಂಡ್ ಈ ಡೇಟಾ ಜೊತೆಗೆ ಎಫ್ ಐ ಡಿ ಆಕ್ಟಿವಿಟಿ ನೋಡ್ಕೋತೀರಿ. Total they are completely up and ಡೌನ್ಸ್ಗಳು ಸಿಕ್ಕಾಪಟ್ಟೆ ಆಗಿದೆ. ಸೊ ಇದನ್ನ ನೋಡ್ಕೊಳ್ತಾ ಇದ್ರೆ ಸಮ್ವಾಟ್ ಮಾರ್ಕೆಟ್ ನಲ್ಲಿ ಈ ಬರೋ ವಾರ ಒಂದು ಜಾತ್ರೆ ತರ ಇರಬಹುದು. ಇವನ್ ಎಕನಾಮಿಕ್ ಕ್ಯಾಲೆಂಡರ್ ನೋಡಿದ್ರೆ ಈ ವಾರ ಇವತ್ತೇ ಸಂಡೇ ಏನಾಗಿದಪ್ಪ ಅಂದ್ರೆ ಪಿ ಎಂ ಐ ಡೇಟಾ ಬಂದಿದೆ ಚೈನಾದು. ಸೊ ಅದು ಮೆಟಲ್ ಸೆಕ್ಟರ್ಗಳು ಬಹಳ ಹೆಲ್ಪ್ಫುಲ್ ಆಗುತ್ತೆ. ಸೊ ಈ ವಾರ ಬರ್ತಾ ಇರೋ ಮೇನ್ ಡೇಟಾಗಳನ್ನ ಅಬ್ಸರ್ವೇಷನ್ ಮಾಡ್ಕೊಳ್ಳಿಕ್ ಶುರು ಮಾಡಿದ್ರೆ ನಮಗೆ ಮಂಡೇ ದಿನ okay P M I data ಬರ್ತಾ ಇದೆ ಹತ್ತುವರೆ ಸುಮಾರು. ಅದು ಬಿಟ್ರೆ ಮಂಗಳವಾರ, ಬುಧವಾರ, ಗುರುವಾರ ಅಂತೂ ಸಿಕ್ಕಾಪಟ್ಟೆ ಡೇಟಾಗಳಿದೆ. ಸೊ ಅವು ನಮಗೆ ಡೀಟೇಲ್ ಆಗಿ ಹೆಲ್ಪ್ ಮಾಡುತ್ತೆ. ಸೊ ಅದನ್ನ ಪ್ರೀ ಮಾರ್ಕೆಟ್ ನಲ್ಲಿ ಪ್ರತಿದಿನ ಡಿಸ್ಕಷನ್ ಮಾಡೋಣ, ಯಾವ ರೀತಿ ಇಂಡಿಯನ್ ಮಾರ್ಕೆಟ್ ಹೆಲ್ಪ್ ಆಗುತ್ತೆ ಅಂತೇಳಿ. So starting the Nifty analysis for the weekly angle ಇಂದ ನೋಡಿದ್ರೆ ಮಾರ್ಕೆಟ್ ನಲ್ಲಿ major level rejection support level draw ಮಾಡೋಣ. So major level twenty four three fifty on the bottom line and major level upper side ಅಲ್ಲಿ ರೆಸಿಸ್ಟೆನ್ಸ್ ಆಗಿ ಕಾಯ್ತಾ ಇರೋದು twenty five thousand level. So ಇದು ನಮ್ಮ ವೀಕ್ಲಿ ಆಂಗಲ್ ವ್ಯೂ ಆಗಿದೆ. ಸೊ ಅದರ ಜೊತೆಗೆ ಡೇ ಆಂಗಲ್ ಸ್ವಿಚ್ ಮಾಡ್ಕೊಳ್ತೀರಿ. ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ನಮಗೆ ಶೋಕಾಸ್ ಮಾಡ್ತಾ ಇರೋದು ಇನ್ನೇನು ಬೀಳುವ ಹಂತದಲ್ಲಿ ಇದೇನಪ್ಪ ಅನ್ನುವ ಚಾನ್ಸಸ್ ಅನ್ನ ಶೋಕಾಸ್ ಮಾಡ್ತಾ ಇದ್ದು, ಬಟ್ ಮಾರ್ಕೆಟ್ ನಲ್ಲಿ ಈ ಪಾಸಿಟಿವ್ ಸೆಂಟಿಮೆಂಟ್ ಆಗಿರೋದ್ರಿಂದ ಇದು ಇನ್ವರ್ಟೆಡ್ ಹ್ಯಾಮರ್ ತರ ಕನ್ಫರ್ಮ್ ಮಾಡಿದ್ರೆ ನಾಳೆ ಇನ್ ಕೇಸ್ ಏನಾದ್ರು ಗ್ರೀನ್ ಕ್ಯಾಂಡಲ್ ಫಾರ್ಮೇಶನ್ ಆಗಿದ್ದೆ ಆದ್ರೆ the reversal can continue till even twenty five thousand and ಇದು ಟ್ರಿಗರ್ ಮಾಡಬಹುದು ಮಾರ್ಕೆಟ್ ನ ಪಾಸಿಟಿವ್ನೆಸ್ ನಲ್ಲಿ ಕರ್ಕೊಂಡು ಹೋಗೋದಕ್ಕೆ. ಸೊ ಅದಕ್ಕೋಸ್ಕರ ನಾವು ಇನ್ನೊಂದು ಇಂಪಾರ್ಟೆಂಟ್ ಲೆವೆಲ್ಸ್ ಡ್ರಾ ಮಾಡ್ಲಿಕ್ಕೆ ಶುರು ಮಾಡೋಣ. Switch to one hour here. So one hour switch ಮಾಡ್ಕೊಂಡ್ಬಿಟ್ಟು ಕೆಲವು ಇಂಪಾರ್ಟೆಂಟ್ ಲೆವೆಲ್ ನ ಡ್ರಾ ಮಾಡ್ಲಿಕ್ಕೆ ಶುರು ಮಾಡೋಣ. Let's take a horizontal rectangle. Okay, so ಇದರ ಪ್ರಕಾರ ಮೇಜರ್ ಲೆವೆಲ್ ಇದೆ ನೋಡ್ಕೊಳ್ಳಿ sir, twenty five five sixty ಹತ್ರ ಇದೆ. Because market multiple time ಇಲ್ಲಿಂದ ಸಪೋರ್ಟ್ ತಗೊಂಡಿದ್ದು ಫೇಲ್ ಆಗಿದ್ದು, ಮತ್ತೆ ಸಪೋರ್ಟ್ ತಗೊಂಡಿದ್ದು ಮತ್ತೆ ಫೇಲ್ ಆಗಿದೆ.
ಸೊ ಇದನ್ನ ನೋಡ್ಕೊಳ್ತಾ ಇದ್ರೆ twenty five five fifty is a major level. So ಅದರ ಮೇಲೆಗಡೆ ಇನ್ನೂ ಒಂದು ಲೆವೆಲ್ ನ ಡ್ರಾ ಮಾಡೋಣ, that is twenty five thousand, so twenty four seven hundred level. So ಕೆಳಗಡೆ ಅಂತೂ ಟ್ವೆಂಟಿ ಫೋರ್ ತ್ರೀ ಫಿಫ್ಟಿ ಡ್ರಾ ಮಾಡಿದ್ರಿ. By mistake, I repeat, by mistake market twenty five twenty four three ಫಿಫ್ಟಿನ fail ಮಾಡಿದ್ರೆ ಆವಾಗ ಥಿಂಕ್ ಮಾಡೋಣ ಸರ್ ಇಪ್ಪತ್ನಾಲ್ಕು ಸಾವಿರ ಲೆವೆಲ್ ಬರಬಹುದು ಅಂತ ಹೇಳಿ, because next level highest psychological number ಕೂಡ ಅಲ್ಲೇ ಇದೆ. ಸೊ ಇಷ್ಟೆಲ್ಲ ಡ್ರಾ ಮಾಡಿದ್ಮೇಲೆ ಕೆಲಸ ಏನಪ್ಪ ಸರ್, ನಾವು ಮಾರ್ಕೆಟ್ ಎಲ್ಲಿ ಓಪನ್ ಆಗ್ಬೋದು? ಸೊ ಅದನ್ನ ತಿಳ್ಕೊಳ್ಳಿಕ್ಕೆ ನಾವೇನ್ ಮಾಡೋಣ, yes market look at here fifty minutes angle ಇಂದ. ಇನ್ ಕೇಸ್ ಮಾರ್ಕೆಟ್ ನಿಮಗೆ ಪಾಸಿಟಿವ್ ಆಂಗಲ್ ಇಂದ ಓಪನ್ ಅಂದ್ರೆ because of news, other things, quotes, data, ಅದ್ರ ಪ್ರಕಾರ twenty four four five fifty ಹತ್ರ ಓಪನ್ ಆಗಿದೆ. ಸೊ ಹಾರ್ಡ್ಲಿ ನಿಮಗೆ ಗ್ಯಾಪ್ ಅಪ್ ಓಪನ್ ಆಗಿದೆ. ಮಾರ್ಕೆಟ್ ಅರ್ಲಿಯರ್ ರಿಜೆಕ್ಷನ್ ಝೋನ್ ನ ವಾಪಸ್ ಹೋಲ್ಡ್ ಮಾಡೋದೇ ನಿಜ ಆಯಿತು. ಹೈಯರ್ ಲೋ ಆಯಿತು ಅಂದ್ರೆ ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ವರೆಗೂ ಥಿಂಕ್ ಮಾಡ್ತೀರಿ. ಈ positive sentiment trade, positive gap up is first point. ಇನ್ನೊಂದು ಮಾರ್ಕೆಟ್ ಹ್ಯೂಜ್ ಆದಪ್ಪ, ನಿಮ್ಗೆ ಗೊತ್ತಿರ್ಬೋದು ಜಿ ಎಸ್ ಟಿ ಡೇಟಾ ಬಂದಾಗ ಮಾರ್ಕೆಟ್ ಯಾವ ರೀತಿ ಹ್ಯೂಜ್ ಆಗಿದ್ದಲ್ಲ, ಆ ರೀತಿ ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ಹತ್ರ ಹತ್ರ ಓಪನ್ ಆಗಿದೆ, ಹ್ಯೂಜ್ ಆಗಿದೆ ಅಂದ್ರೆ ಮಾರ್ಕೆಟ್ ಸಸ್ಟೈನ್ ಆಗೋದಿಲ್ಲ ಈಸಿಲಿ. ಏನ್ ಮಾಡ್ಬೋದು, ಸ್ಲೋನೆಸ್ ನ ಕ್ರಿಯೇಟ್ ಮಾಡ್ಬೋದು ಅಥವಾ ಫೇಲ್ ಆಗಿ ಟ್ವೆಂಟಿ ಫೋರ್ ಸೆವೆನ್ ನ ಹೋಲ್ಡ್ ಮಾಡ್ದು ಕುತ್ಕೋಬಹುದು, ಅದನ್ನು ಫೇಲ್ ಮಾಡಿ ಕೆಳಗಡೆ ಬರ್ಬೋದು. Hugeness doesn't hold strong. So ಅದು ಆಗಿಲ್ಲ ಸರ್, ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಿದೆ, ಟ್ವೆಂಟಿ ಫೋರ್ ಫೋರ್ ಫಿಫ್ಟಿ ಹತ್ರ ಅಥವಾ ಫೋರ್ ಹಂಡ್ರೆಡ್ ಹತ್ರ ಓಪನ್ ಆಗಿದೆ. ಸೊ ನೋ ಪ್ರಾಬ್ಲಮ್ ಸರ್, ನಾವು ವೇಟ್ ಮಾಡೋಣ. ಡೇ ಲೋ ಬ್ರೇಕ್ ಆದ್ರೆ ಅಥವಾ ನಿನ್ನೆ ಲೋ ಬ್ರೇಕ್ ಆದ್ರೆ twenty four three fifty. But ಇಲ್ಲಿಂದ ನೀವು ಬೈಯಿಂಗ್ ಸಪೋರ್ಟ್ ನ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ, because major level ಇದೆ, ಅಷ್ಟು ಈಸಿಲಿ ಬಿಟ್ಕೊಡೋದಿಲ್ಲ. ಇನ್ ಕೇಸ್ ಈ ಲೆವೆಲ್ ನ ಫೇಲ್ ಆಗಿದೆ ಅಪ್ಪ, ನಿಮ್ಗೆ ಮಾರ್ಕೆಟ್ ಓಪನ್ ಆದ ತಕ್ಷಣನೇ ದೊಡ್ಡ ರೆಡ್ ಕ್ಯಾಂಡಲ್ ಮಾಡ್ಕೊಂಡ್ಬಿಟ್ಟಿದೆ, ಓಕೆ, ಲೋವರ್ ಹೈ ಕೂಡ ಕಂಡಿದೆ ಅಥವಾ ಲೋ ಬ್ರೇಕ್ ಆಗಿ ಕಂಟಿನ್ಯೂ ಆಗ್ತಾ ಇದ್ರೆ ನೀವು ಒಂದಿಷ್ಟು ಕ್ವಾಂಟಿಟಿನಲ್ಲಿ ಟ್ರೇಡ್ ಮಾಡಬಹುದು. Twenty four thousand is your next target ಅಂತ ತಿಳ್ಕೊತೀರಿ. That's how you think. So ಇಲ್ಲ ಸರ್, ಗ್ಯಾಪ್ ಅಪ್ ಡೌನೇ ಆಗಿದೆ, gap down. So look here, market ಅಲ್ಲಿ ಇದು ಮಲ್ಟಿಪಲ್ ಸಪೋರ್ಟ್ ಇದೆಲ್ಲ, ಅದನ್ನ ಫೇಲ್ ಮಾಡೋದಕ್ಕೆ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಿದೆ, ಟ್ವೆಂಟಿ ಫೋರ್ ತ್ರೀ ಹಂಡ್ರೆಡ್ open ಆಗಿದೆ. ಸೊ ಅವಾಗ ಏನ್ ಥಿಂಕ್ ಮಾಡೋಣ, ಲೋವರ್ ಹೈ ಕಂಪಲ್ಸರಿ ಆದ್ರೆ ಅಥವಾ low of the day break ಆಗ್ತಾ ಇದ್ರೆ ಕಂಟಿನ್ಯೂ ಮಾಡೋಣ ಟ್ವೆಂಟಿ ಫೋರ್ ತೌಸಂಡ್ ವರೆಗೂ. ಓಕೆ, ಈ ರೀತಿ ಥಿಂಕ್ ಮಾಡಬಹುದು gap up gap down angle ಇಂದ ಕೂಡ. ಸೊ ಥಿಂಕಿಂಗ್ ಆಂಗಲ್ ಚೆನ್ನಾಗಿದೆ ಅಂಡ್ ಅದನ್ನ ನೀಟಾಗಿ ಅಪ್ಲೈ ಮಾಡ್ಕೋತೀರಿ ಅಂತ ತಿಳ್ಕೊಳ್ತಾ. ಸೊ ಇದೊಂದು ಪ್ಯಾರಲ್ ಚಾನಲ್ ಒಂದು ಟ್ರೆಂಡ್ ಅಂಡ್ ಡ್ರಾ ಮಾಡಿರ್ತೀನಿ. ನಾಳೆ ಇನ್ ಕೇಸ್ ಏನಾದ್ರು ನಿಮ್ಗೆ ಇದ್ರ ಮೇಲೆ twenty four four five fifty ಹೋಗ್ತಾ ಇದ್ರೆ momentum can be easily expected ಅನ್ನುವ ಚಾನ್ಸ್ ಇದೆ ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ವರೆಗೂ. ಸೊ ಅನಾಲಿಸಿಸ್ ನಿಫ್ಟಿ ಚೆನ್ನಾಗಾಗಿದೆ. ಆಪ್ಷನ್ ಚೈನ್ ನೋಡ್ಕೋತೀರಿ. ಆಪ್ಷನ್ ಚೈನ್ ಪ್ರಕಾರ ಓಪನ್ ಇಂಟ್ರೆಸ್ಟ್ ನೋಡಿದ್ರೆ ಟ್ವೆಂಟಿ ಫೋರ್ ಫೋರ್ ನಲ್ಲಿ ಎಂಬತ್ತೈದು ಲಕ್ಷ, ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ಹತ್ರ ಹತ್ರ ನೋಡಿದ್ರೆ ಹೆವಿಲಿ ಪುಟ್ಸ್ ಅಂತೂ ಬಿಲ್ಟಪ್ ಇದೆ, ಸ್ಟ್ರಾಂಗ್ ಇದೆ. ಪ್ಲಸ್ ಕಾಲ್ ನಲ್ಲಿ ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ಹೆವಿ ಇದೆ. ಸೊ ಅದನ್ನ ಬಿಟ್ರೆ twenty four six hundred heavy ಇದೆ, ಅದನ್ನ ಬಿಟ್ರೆ twenty four seven hundred. So call ನಲ್ಲಿ ಕೂಡ ಸಾಕಷ್ಟು ಬಿಲ್ಟಪ್ ಇರೋದ್ರಿಂದ market in case twenty four five fifty ಮೇಲ್ಗಡೆ ಹೋದ್ರೆ ಮಾತ್ರ ಮೊಮೆಂಟಮ್ ಇದೆ, because this call O I will be wind out and market will go up side. Otherwise market ಕೆಳಗಡೆ ಹೋಗಬೇಕಪ್ಪ ಅಂದ್ರೆ ಟ್ವೆಂಟಿ ಫೋರ್ ತ್ರೀ ಫಿಫ್ಟಿ ನಾವು ಮಾರ್ಕ್ ಮಾಡಿದ್ವಿ, ಅದ್ರ ಕೆಳಗಡೆ ಹೋದ್ರೆ ಮೊಮೆಂಟಮ್ ಅಂತ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ. Twenty four two hundred next level open Level and twenty four thousand ವರೆಗೂ ಮಾರ್ಕೆಟ್ ಹೋಗುವ ಸಾಧ್ಯತೆಗಳನ್ನ ಕಾಣ್ತೀರಿ. So let us see the Sensex here. Sensex ಅಲ್ಲಿ ಕೂಡ ನೋಡೋಣ ಏನಾಗ್ತಾ ಇದೆ. One more point here, Nifty ನಾಳೆ ನೀವು ಆಪ್ಷನ್ಸ್ ಟ್ರೇಡ್ ಮಾಡ್ತಾ ಇದೀರಪ್ಪ ಅಂದ್ರೆ, because ನಿಮಗೆ ಮಂಗಳವಾರ ಎಕ್ಸ್ಪೈರಿ ಶಿಫ್ಟ್ ಆಗಿರೋದ್ರಿಂದ ಆಪ್ಷನ್ ಬಾಯಿಂಗ್ ಆಂಗಲ್ ನ ನೀವು ಥಿಂಕ್ ಮಾಡ್ತಾರೆ, ನೆಕ್ಸ್ಟ್ ವೀಕ್ ಆಪ್ಷನ್ ಚಾಯ್ಸ್ ಮಾಡ್ತೀರಿ. ಹೆಂಗಪ್ಪ ಅಂದ್ರೆ, look at your option chain. So second September ಬದಲು ನೈನ್ ಸೆಪ್ಟೆಂಬರ್ ಆಪ್ಷನ್ಸ್ ನ ಬೈ ಅಂಡ್ ಸೆಲ್ ಮಾಡ್ಲಿಕ್ಕೆ ಟ್ರೈ ಮಾಡಿ, ಇಲ್ಲ ಅಂದ್ರೆ ಪ್ರಾಬ್ಲಮ್ ಫೇಸ್ ಮಾಡ್ತೀರಿ. ಇಲ್ಲ ಆಪ್ಷನ್ ಸೆಲ್ಲರ್ಸ್ ಇದ್ರೆ no problem sir, you can try, because Nifty expiry ನಿಮ್ಗೆ ಈಗ ಮಂಗಳವಾರಕ್ಕೆ ಬಂದಿದೆ. ಸೆನ್ಸೆಕ್ಸ್ ಎಕ್ಸ್ಪೈರಿ ಶಿಫ್ಟ್ ಆಗಿರೋದ್ರಿಂದ ಗುರುವಾರಕ್ಕೆ ಜಸ್ಟ್ ಇಂಟರ್ಚೇಂಜಬಲ್ ಆಗಿರೋದ್ರಿಂದ ಇದನ್ನ ನೀವು ಆಪ್ಷನ್ ಬಾಯಿಂಗ್ ಆಂಗಲ್ ಇಂದ ನೋಡಬಹುದು. Let us see this important level as of now. Major level bottom ಅಲ್ಲಿ ಸಪೋರ್ಟ್ ಇರೋದು ಸೆವೆಂಟಿ ನೈನ್ ಏಟ್ ಹಂಡ್ರೆಡ್ ಅಂಡ್ ಇನ್ನೊಂದು ಸಪೋರ್ಟ್ ಲೆವೆಲ್ ಡ್ರಾ ಮಾಡೋಣ eighty thousand level and psychological number ಅಂತ ಇಟ್ಕೋಬಹುದು. ಅದನ್ನ ಬಿಟ್ಕೊಂಡ್ರೆ ನೆಕ್ಸ್ಟ್ ಮಾರ್ಕೆಟ್ ನ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ ಎಂಬತ್ ಸಾವಿರದ ಐದ್ನೂರ ಹತ್ರ. ಇಷ್ಟು ಲೆವೆಲ್ ಡ್ರಾ ಮಾಡಿದ್ರಿ, very nice here. So obviously round numbers ಎಂಬತ್ ಸಾವಿರ ಮತ್ತು ಎಪ್ಪತ್ತೊಂಬತ್ತು ಸಾವಿರದ ಎಂಟುನೂರು ಒಳಗಡೆ ಇದ್ರೆ ನೋ ಪ್ರಾಬ್ಲಮ್, ಅಥವಾ ಈಸಿ ಇರೋದಿಲ್ಲ, ಅದು ಮಾರ್ಕೆಟ್ ಟೈಮ್ ಪಾಸ್ ಆಗುತ್ತೆ. ಸೆವೆಂಟಿ ನೈನ್ ಏಟ್ ಹಂಡ್ರೆಡ್ easy ಇದೆ, seventy nine thousand level target. Whereas eighty thousand ಮೇಲ್ಗಡೆ ಹೋಲ್ಡ್ ಮಾಡಿದ ಹೈಯರ್ ಲೋ ಆಗ್ತಾ ಇದ್ರೆ ನಿಮ್ಗೆ ಎರಡು ಪಾಯಿಂಟ್ ನ ಗೊತ್ತಾಗುತ್ತೆ. ಒಂದು, ಎರಡು, ಮೂರು ಮಾರ್ಕೆಟ್ ಬ್ರೇಕ್ಔಟ್ ಆಗಿರುತ್ತೆ ಅಂಡ್ ಹೋಲ್ಡ್ ಮಾಡಿರುತ್ತೆ, ಎಂಬತ್ ಸಾವಿರದ ಐದುನೂರು ಟಾರ್ಗೆಟ್ ಮಾಡಬಹುದು. This is most easiest trade. Whereas gap up angle think ಮಾಡೋದು ಡೈರೆಕ್ಟ್ ಆಗಿ ಮಾರ್ಕೆಟ್ ಅಲ್ಲಿ ಓಪನ್ ಆದ್ರೆ ಓಕೆ, ಆಬ್ವಿಯಸ್ಲಿ ಮಾರ್ಕೆಟ್ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡುತ್ತಾ ಅಥವಾ ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗುತ್ತಾ, ಕ್ವೆಶನ್ ಮಾರ್ಕ್. ಬೇರೆ seventy nine six hundred, seventy nine five hundred ಈ ರೀತಿ ಗ್ಯಾಪ್ ಡೌನ್ ಓಪನ್ ಮಾಡಿದ್ರೆ ಮಾರ್ಕೆಟ್ ಗ್ಯಾಪ್ ಫಿಲ್ ಮಾಡ್ಬೋದು ಅಥವಾ ಲೋ ಬ್ರೇಕ್ ಕಂಟಿನ್ಯೂ ಆಗುವ ಚಾನ್ಸಸ್ ಇದೆ. Be careful here. Anyway, ಇಲ್ಲಿ ನಿಮಗೆ ಎಕ್ಸ್ಪೈರಿ ಗುರುವಾರಕ್ಕೆ ಶಿಫ್ಟ್ ಆಗಿರೋದ್ರಿಂದ ಇಲ್ಲಿ ಆಪ್ಷನ್ ಚೈನ್ ಓಪನ್ ಇಂಟ್ರೆಸ್ಟ್ ನೋಡೋದು ಸ್ವಲ್ಪ ಡಿಲೇ ಆಗ್ಬೋದು. Because ನೀವು ನಾಳೆ ಅಥವಾ ನಾಡಿದ್ದು ನೋಡಿದ್ರೆ ಇಲ್ಲಿ open interest built up strong ಆಗಿರುತ್ತೆ. Because ಇಲ್ಲಿ ಸದ್ಯ ಮಟ್ಟಿಗೆ ಎರಡು ಲಕ್ಷ ಮೂರು ಲಕ್ಷದ ಹತ್ರ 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 ಅಷ್ಟೇ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ. Let us go to BANK NIFTY. ಈಗ ಮಂತ್ಲಿ ಎಕ್ಸ್ಪೈರಿ ಆಂಗಲ್ ಥಿಂಕ್ ಮಾಡ್ಬೇಕು ಇದನ್ನೆಲ್ಲ, because ಈಗ ಹೆಂಗಿದ್ರು ನಿಮಗೆ ಮಂತ್ ಎಕ್ಸ್ಪೈರಿ ಮುಗಿದೋಗಿದೆ. ಪಾಯಿಂಟ್ ಆಫ್ ವ್ಯೂ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಈ ಲೆವೆಲ್ ಇದೆ ನೋಡ್ಕೊಳ್ಳಿ. ಈಗ ಮಾರ್ಕೆಟ್ ನಿಂತಿರುವ ಜಾಗದಲ್ಲ ಐವತ್ಮೂರು ಸಾವಿರ ಐದ್ನೂರು ಇಂಪಾರ್ಟೆಂಟ್ ಇದೆ. ಅದಕ್ಕಿಂತ ಇಂಪಾರ್ಟೆಂಟ್ ಲೆವೆಲ್ ನೋಡ್ಕೊಳ್ತೀರಿ. ಇದನ್ನ ಡ್ರಾ ಮಾಡಿದ್ರೆ yes, you can see this one. So psychological number ಐವತ್ಮೂರು ಸಾವಿರದ ಐದ್ನೂರು ಲೆವೆಲ್ ಅಂತ ತಿಳ್ಕೊಂಡ್ರು ಅಡ್ಡಿ ಇಲ್ಲ. ಮಾರ್ಕೆಟ್ ಮಲ್ಟಿಪಲ್ ಟೈಮ್ ಈ ಜಾಗದಲ್ಲಿ ನಿಂತ್ಕೊಂಡು ಹೋಗಿದೆ. ಸೊ ನಾನು ಇಲ್ಲಿ ಮಿಡಲ್ ಲೈನ್ ನ ತೆಗಿತೀನಿ so that you can everybody understand properly. So ನೋಡ್ಕೋತೀರಿ, ಮಾರ್ಕೆಟ್ ಅಲ್ಲಿ ಇಲ್ಲಿ ರಿಜೆಕ್ಷನ್ಸ್ ಆಗ್ತಾ ಇತ್ತು, ಬ್ರೇಕ್ಔಟ್ ಆದ್ಮೇಲೆ ಹೋಲ್ಡ್ ಮಾಡಿದ್ದ, ಇದಾದ್ಮೇಲೆ ಮತ್ತೆ ಇದೇ ತರ ಸೇಮ್ ಟು ಸೇಮ್ ಕ್ಯಾಂಡಲ್ ಇಲ್ಲ ಆಗಿದೆ. So why can't you expect market again go up side like this? ಹೋಗಬಹುದು ಅಂತ ಎಕ್ಸ್ಪೆಕ್ಟೇಷನ್ ಮಾಡ್ಕೋಬಹುದು. ಓಕೆ, ಅದರ್ವೈಸ್ ಮಾರ್ಕೆಟ್ ಇಲ್ಲಿ ಫೇಲ್ ಆದ್ರೆ ಕೆಳಗಡೆ ಕೂಡ ಹೋಗಬಹುದು ಅಂತ ಡಿಸ್ಕಷನ್ ಮಾಡಬಹುದು. ಅವಾಗ ನಿಮಗೆ ಐವತ್ತ್ ಮೂರು ಸಾವಿರನ ಟಾರ್ಗೆಟ್ ನ ಮಾಡ್ಕೋತೀರಿ. ಎನಿವೆ, ಇದನ್ನೇ ನಾನು ಸ್ವಿಚ್ ಮಾಡ್ತೀನಿ ಲೋವರ್ ಟೈಮ್ ಫ್ರೇಮ್ಗೆ ಒನ್ ಅವರ್ ಆಂಗಲ್ ಇಂದ. ಸೊ ಫ್ರೀ ವೇಸ್ ನೋಡ್ಕೊಂಡಿದ್ರಿ. ಎಸ್, ಮಾರ್ಕೆಟ್ ನಲ್ಲಿ ಒಂದು ಟ್ರೆಂಡ್ ಲೈನ್ ಲೆವೆಲ್ ಡ್ರಾ ಮಾಡೋಣ ವಿತ್ ಪ್ಯಾರಲ್ ಚಾನಲ್ ಯೂಸ್ ಮಾಡ್ತಾ ಮಾಡ್ತಾ. Look at this one. So ಇದನ್ನ ಡ್ರಾ ಮಾಡಿದ್ರೆ ಮಾರ್ಕೆಟ್ ವಿದಿನ್ the zone ಐವತ್ಮೂರು ಎಂಟುನೂರು ಅಥವಾ ಐ ಏಳ್ನೂರು ಅಥವಾ ಐದ್ನೂರು ಒಳಗಡೆ ಇದ್ರೆ no trade, easy setup. Whereas ಐವತ್ಮೂರು ಸಾವಿರದ ಎಂಟುನೂರು ಮೇಲೆ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಕ್ರಿಯೇಟ್ ಆಗ್ತಾ ಇದೆ, ಈಸಿ ಇದೆ.
ಐವತ್ನಾಲ್ಕು ಸಾವಿರ ಐದ್ನೂರು ಅಥವಾ ಅದರ ಮೇಲ್ಗಡೆ ಹೋದ್ರೆ ಐವತ್ತೈದು ಸಾವಿರವರೆಗೂ ಹೋಗಬಹುದು ಅನ್ನೋ ಚಾನ್ಸ್ ಇದೆ. ಈಸಿ ಇದೆ, ಫ್ರೀ ವೇ. ವೆರಸ್ ಐವತ್ಮೂರು ಸಾವಿರ ಐದ್ನೂರು ಕೆಳಗಡೆ ಹೋದ್ರೆ free way, that's only we want. Gap up gap down ಅಂತ ಆಂಗಲ್ ಥಿಂಕ್ ಮಾಡಿದ್ರು ಕೂಡ ಸೊ ಒಂದು ಸೈಕಾಲಜಿಕಲ್ ನಂಬರ್ನ ಪ್ಲೇ ಮಾಡೋಣ ಇಲ್ಲಿ. Okay, look at here. Okay, ಒಂದು level market round number level ಐವತ್ನಾಲ್ಕು ಸಾವಿರ ಲೆವೆಲ್ ಇದೆ. ಈ ಲೆವೆಲ್ ಮೇಲ್ಗಡೆ ಮಾರ್ಕೆಟ್ ಮೊಮೆಂಟಮ್ ಆಯ್ತು ಗ್ಯಾಪ್ ಅಪ್ ಆಂಗಲ್ ಇಂದ, yes you can expect fifty four five hundred fifty five thousand. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಆಂಗಲ್ ಇಂದ ಥಿಂಕ್ ಮಾಡಿದ್ರಿ, ಲೈಕ್ ಐವತ್ಮೂರು ಸಾವಿರದ ನಾಲ್ನೂರು ಅಥವಾ ಐವತ್ಮೂರು ಸಾವಿರದ ಎರಡ್ನೂರು ಓಪನ್ ಆಗಿದೆ, ಒಂದು ವೇಟ್ ಮಾಡಿ, ಮಾರ್ಕೆಟ್ ನಿಮ್ಮನ್ನ ಟ್ರಾಪ್ ಕೂಡ ಮಾಡ್ಕೋಬಹುದು. ಗ್ಯಾಪ್ ಡೌನ್ ಓಪನ್ ಆಗಿ ಮಾರ್ಕೆಟ್ ಕೆಳಗಡೆ ಹೋಗದೆ ಕಂಟಿನ್ಯೂ ಮೇಲ್ಗಡೆ ಬರಬಹುದು ಅನ್ನೋ ಚಾನ್ಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಥಿಂಕ್ ಏನ್ ಮಾಡಪ್ಪ ಅಂದ್ರೆ ನಾವು ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಓಪನ್ ಆದ್ಮೇಲೆ ಕಂಪಲ್ಸರಿ ಲೋವರ್ ಹೈ ಆದ್ಮೇಲೆ ಲೋ ಬ್ರೇಕ್ ಆಗುವ ಎಂಟ್ರಿ ಆಗೋಣ, ಇಲ್ಲ ಅಂದ್ರೆ ನೀವು ಫೇಲ್ ಆಗ್ತೀರಿ. ಸೊ ಎನಿವೇ ಆಪ್ಷನ್ ಚೇನ್ ನೋಡಿ ಉಪಯೋಗ ಇಲ್ಲ, because monthly expire ಬಂದಿದೆ, ಹೆವಿಲಿ ಬಿಲ್ಟ್ ಅಪ್ಸ್ ಏರಿಯಾಗಳು ಕೂಡ ಓಪನ್ ಇಂಟ್ರೆಸ್ಟ್ ಕೂಡ ನಿಮ್ ರೌಂಡ್ ನಂಬರ್ ಸೈಕಾಲಜಿ ಸಿಗ್ತಾ ಇದೆ. ಒಂಬತ್ತು ಲಕ್ಷ, ಹತ್ತು ಲಕ್ಷ, ಐವತ್ನಾಲ್ಕು ಸಾವಿರ ಇನ್ನೂ ಒಂದು ಸೈಕಾಲಜಿಕಲ್ ಲೈಕ್ ಅಟ್ರಾಕ್ಷನ್ ಝೋನ್ ಆಗ್ಬೋದು. ಫೈನಾನ್ಷಿಯಲ್ ಸರ್ವಿಸಸ್ ನೋಡ್ಕೋತಾ ಇದೀನಿ. ಓಕೆ, ಇದನ್ನ ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ, ಲೆವೆಲ್ಸ್ not quickly draw ಮಾಡೋಣ. Same to same like bank Nifty ತರ ಕಾಣುತ್ತೆ. Let's draw it here. So ಇದನ್ನು ಕೂಡ ಇಪ್ಪತ್ತ್ ಮೂರು ಸಾವಿರದ ಇಪ್ಪತ್ತೈದು ಸಾವಿರದ ನಾನ್ನೂರ ಐವತ್ತು ಇಂಪಾರ್ಟೆಂಟ್ ಲೆವೆಲ್ ಇದೆ. ಇದನ್ನ ಫೇಲ್ ಆದ್ರೆ ಕಂಟಿನ್ಯೂ ಡೌನ್ ಸೈಡ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ ಮಂತ್ಲಿ ಆಂಗಲ್ ಇಂದ. ಇಲ್ಲ ನೀವು ಇದನ್ನ ಮೂವತ್ತು ನಿಮಿಷಕ್ಕೆ ಸ್ವಿಚ್ ಮಾಡಿದ್ರೆ ಜಸ್ಟ್ ಲೈಕ್ ಆ BANK NIFTY ತರಾನೇ ಕಾಣುತ್ತೆ. ಪ್ಯಾರಲ್ ಚಾನಲ್ ಡ್ರಾ ಮಾಡ್ತೀರಿ, ಎಸ್ ಟ್ರೆಂಡ್ ಲೈನ್ ನ ಬ್ರೇಕ್ಔಟ್ ಆಗ್ತಾ ಇದ್ರೆ ಎಸ್ you can try ಅನ್ನೋ ಚಾನ್ಸ್ ಇದೆ. ಅದು ಕೂಡ ಇಪ್ಪತ್ತೈದು ಸಾವಿರ ಆರ್ನೂರು ಅಥವಾ ಏಳ್ನೂರು ಮೇಲೆ ಹೋಗ್ತಾ ಇದ್ರೆ ಇಪ್ಪತ್ತಾರು ಸಾವಿರವರೆಗೂ ಬರುವ ಚಾನ್ಸ್ ಇದೆ. ಎನಿವೇ ಅದರ ಮಧ್ಯದಲ್ಲಿ ಒಂದು ಇಪ್ಪತ್ತೈದು ಎಂಟುನೂರು ಕೂಡ ಒಂದು ಸ್ಟಕ್ ಲೆವೆಲ್ ಇದೆ. ಇದನ್ನ ದಾಟಿದ್ರೆ ಇಪ್ಪತ್ತಾರು ಸಾವಿರ ಲೆವೆಲ್ ಬರುವ ಚಾನ್ಸ್ ಇದೆ. ಓಕೆ, ಓನ್ಲಿ ಫ್ರೀ ವೇಸ್ ನ ಅಬ್ಸರ್ವೇಷನ್ ಮಾಡ್ತೀರಿ. ಇಲ್ಲಿ ಕೂಡ ಮಿಡ್ ಕ್ಯಾಪ್ ನಿಫ್ಟಿ ನೋಡ್ಕೋತೀರಿ. ಇಲ್ಲಿ ಎಲ್ಲ ಡ್ರಾಯಿಂಗ್ ಮತ್ತೆ ತೆಗಿತೀನಿ, ಕ್ಲಿಯರ್ ಆಗಿ ಮತ್ತೊಂದ್ಸಲ ಡ್ರಾ ಮಾಡೋಣ. Day angle switch. So day angle switch ಪ್ರಕಾರ ಮೇಜರ್ ಲೆವೆಲ್ ಡ್ರಾ ಮಾಡೋಣ. ಈಗ ಮಾರ್ಕೆಟ್ ನಿಂತಿರೋ ಜಾಗಾನೇ ಇಂಪಾರ್ಟೆಂಟ್ ಲೆವೆಲ್ ಇದೆ. ಸೊ ಫೇಲ್ ಆದ್ರೆ ಕೆಳಗಡೆ ಇದೆ, ಬಟ್ ಫೇಲ್ ಆದ್ರೂ ಕೂಡ ಇಲ್ಲೊಂದು ಸಪೋರ್ಟ್ ಕೂಡ ಸ್ಟ್ರಾಂಗ್ ಇದೆ, ಹನ್ನೆರಡು ಸಾವಿರದ ಮುನ್ನೂರ ಹತ್ರ ಇದೆ. ಸೊ ನೂರ ಐವತ್ತು ಪಾಯಿಂಟ್ ಕೆಳಗಡೆ ಎಕ್ಸ್ಪೆಕ್ಟೇಷನ್ ಮಾಡಬಹುದು. ವೆರಾಸ್ ಇದನ್ನ ಇನ್ನೂ ಸ್ಮಾಲ್ ಟೈಮ್ ಫ್ರೇಮ್ ಸ್ವಿಚ್ ಮಾಡೋಣ, thirty minutes. Thirty minutes switch ಮಾಡಿದ್ರೆ ನಿಮ್ಗೆ ಇಲ್ಲಿ ಗೊತ್ತಾಗೋದೇನಪ್ಪಾ ಅಂದ್ರೆ ಮಾರ್ಕೆಟ್ ಅಲ್ಲಿ ಹನ್ನೆರಡು ಸಾವಿರ ನಾನ್ನೂರ ಐವತ್ತು ಲೆವೆಲ್ನ ಫೇಲ್ ಆಗಿ ನಾಳೆ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಿ ಬ್ರೇಕ್ ಡೌನ್ ಆದ್ರೆ ಹನ್ನೆರಡು ಸಾವಿರ ಮುನ್ನೂರು ಇದೆ. ಓಕೆ, ಹೋಲ್ಡ್ ಮಾಡಿದ್ರೆ ಈಸಿ ಅಂತ ಹೋಗೋದಿಲ್ಲ, because market ಅಲ್ಲಿ ಸೆಲ್ಲಿಂಗ್ ಪ್ರೆಷರ್ ಇದೆ. ಸೊ ಈಸಿ ಹೋಗೋದಿಲ್ಲ, ಮಾರ್ಕೆಟ್ ಸ್ವಲ್ಪ ಸ್ಲೋ ಹೋಗ್ಬೋದು. ಅದನ್ನ ನೀವು ಆದ್ರೂ ಕೂಡ ಹೋಗುತ್ತೆ ಅಂದ್ರೆ ಹನ್ನೆರಡು ಸಾವಿರದ ಆರ್ನೂರವರೆಗೂ ಟಾರ್ಗೆಟ್ ಮಾಡಬಹುದು. ವೆರಾಸ್ ಗ್ಯಾಪ್ ಅಪ್ ಓಪನ್ ಆಗ್ಬೋದಲ್ಲ ಸರ್, why not? So ಅದನ್ನೇ ಥಿಂಕ್ ಮಾಡ್ಲಿಕ್ಕೆ ಹೋದ್ರೆ look at here, trend line ನ ಡ್ರಾ ಮಾಡ್ಕೊಂಡಿದ್ದೀನಿ, ಹನ್ನೆರಡು ಸಾವಿರದ ಐದ್ನೂರ ಅರವತ್ತು ಓಪನ್ ಆಗಿದೆ. ಸೊ ಇದನ್ನ ಫೇಲ್ ಮಾಡಿ ವಾಪಸ್ ಕೆಳಗಡೆ ಬರ್ಬೋದು, ಅಥವಾ ಇದನ್ನ ಹೋಲ್ಡ್ ಮಾಡಿ ಹೈಯರ್ ಲೋ ಕಂಪಲ್ಸರಿ ಆದರೆ, ರಿಪೀಟ್ here, ಆವಾಗ ಮಾರ್ಕೆಟ್ ಹನ್ನೆರಡು ಸಾವಿರದ ಆರ್ನೂರ ಐವತ್ತರ ಸ್ಟಕ್ ಆಗತ್ತೆ. ಅದನ್ನು ಕೂಡ ಪಾಸ್ ಆದ್ರೆ ಮಾರ್ಕೆಟ್ ಆವಾಗ ಹನ್ನೆರಡು ಸಾವಿರದ ಏಳ್ನೂರು ಅಥವಾ ಮೇಲಿನ ಲೆವೆಲ್ ಥಿಂಕ್ ಮಾಡಬಹುದು. ಈಸಿ ಸಿಸ್ಟಮ್ ಇಲ್ಲ ಬರುತ್ತೆ.
ಗ್ಯಾಪ್ ಅಪ್ ಆಂಗಲ್ ಇಂದ ಕೂಡ ಈ ಏರಿಯಾ ಇಂಪಾರ್ಟೆಂಟ್ ಆಗುತ್ತೆ. ಗ್ಯಾಪ್ ಡೌನ್ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ ಮಾರ್ಕೆಟ್ ಐದರ್ ಇಲ್ಲಿ ಗ್ಯಾಪ್ ಫಿಲ್ ಮಾಡಬಹುದು ಅಥವಾ ಇಲ್ಲಿಂದ ಟ್ರೇಡ್ ಸಿಗ್ಬೋದು. ಐದರ್ ಬೌಂಡ್ರಿ ಟ್ರೇಡ್ಗಳು ಸಿಗುವ ಬಗ್ಗೆ ಚಿಂತೆ ಮಾಡಬೇಕಾಗಿದೆ. So let us go to the stock analysis here. So Reddy ಶುರು ಮಾಡೋಣ. ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ, ನಿಮ್ಗೊಂದು ಐಡಿಯಾಗಳನ್ನ ಶೋಕಾಸ್ ಮಾಡ್ತೀನಿ. ಮಾರ್ಕೆಟ್ ಹೆಂಗಿದ್ರು ಟ್ರೆಂಡ್ ಬ್ರೇಕ್ಔಟ್ ಆಗಿದೆ, ಬಟ್ ಮಾರ್ಕೆಟ್ ರೀಟೆಸ್ಟ್ ಆದಂಗೆ ಕಾಣ್ತಾ ಇದೆ. ಒಂದು ಸಪೋರ್ಟ್ ಇದೆ. Look at a breakout, retest and ನಾಳೆ ಇನ್ ಕೇಸ್ ಗ್ರೀನ್ ಕ್ಯಾಂಡಲ್ ಆದ್ರೆ ಸ್ವಿಂಗ್ ಆಂಗಲ್ ಅನ್ನು ನೋಡ್ಕೊಳ್ತೀರಿ ಹದಿಮೂರು ನೂರು ಅಂಡ್ ಅದರ ಮೇಲ್ಗಡೆ ಟಾರ್ಗೆಟ್ ಗಳನ್ನ ಇಲ್ಲಿ ಶೋಕಾಸ್ ಮಾಡಬಹುದು. ಇಲ್ಲ ಫೇಲ್ ಆದ್ರೆ repeatedly market will go down side till eleven eighty ವರ್ಗು. ಸೊ ಇದು ಮಾರ್ಕೆಟ್ ನಲ್ಲಿ ಬೆಸ್ಟ್ ಲೆವೆಲ್ ಸ್ಟ್ರಕ್ಚರ್ ಮಾಡ್ಕೊಂಡಿದೆ. ಪಿ ಇಂಡಸ್ಟ್ರಿ ನೋಡ್ಕೋತೀರಿ ಏನಾಗಿದೆ. ಸೊ ಪಿ ಇಂಡಸ್ಟ್ರಿ ಸದ್ಯದ ಮಟ್ಟಿಗೆ ಒಂದು ಸಪೋರ್ಟ್ ಲೆವೆಲ್ ಇದೆ. ರೌಂಡ್ ನಂಬರ್ ಸದ್ಯದ ಮಟ್ಟಿಗೆ ಮೂರ್ ಸಾವಿರ ಆರ್ನೂರ ಆಗೋದ್ ಬಗ್ಗೆ ಮಾರ್ಕೆಟ್ ನಲ್ಲಿ ಜಾಸ್ತಿ ಜಾಸ್ತಿ ಅಲ್ಲಿವರೆಗೂ ಬರುವುದು. Okay, only and only closing below this one only give you a free way. ಇಲ್ಲ ಮಾರ್ಕೆಟ್ ಇಲ್ಲಿ ನಿಮಗೆ ಸೈಡ್ ವೇಸ್ ಟು ಪಾಸಿಟಿವ್ ನ ಶೋಕಾಸ್ ಮಾಡ್ತಾ ಇದೆ, ಸ್ಟ್ರಾಂಗಲ್ ಹೋಗಿ ಅದರಿಂದ ದುಡ್ಡು ಮಾಡ್ಕೋಬಹುದು. ಇಲ್ಲ ಮಾರ್ಕೆಟ್ ರಿವರ್ಸ್ ಆಗಿದ್ದ ಆದ್ರೆ ಸೊ you can expect ಮೂರ್ ಸಾವಿರದ ಒಂಬತ್ನೂರ ಮೇಲೆ ಹೋದ್ರೆ ಡಬ್ಲ್ಯೂ ಪ್ಯಾಟರ್ನ್ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. ಬಟ್ ಈಗ ಸದ್ಯ ಮಟ್ಟಿಗೆ ಸ್ಟ್ರಾಡಲ್ಸ್ ಆಂಗಲ್ ನ ಪ್ಲೇ ಮಾಡ್ಕೋಬಹುದು. ಬಜಾಜ್ ಫೈನಾನ್ಸ್ ನೋಡ್ಕೋತೀರಿ, ಇಲ್ಲಿ ಯಾವ ಲೆವೆಲ್ ಎರಡು triple eight level. So triple eight level important level ಆಗಿದೆ. ಮಾರ್ಕೆಟ್ ನೋಡ್ಕೋತೀರಿ ಮಲ್ಟಿಪಲ್ ಟೈಮ್ ಅಲ್ಲಿ ರಿಜೆಕ್ಷನ್ ಹೋಲ್ಡ್ ಏನೋ ಒಂದು ಆಗ್ತಾನೆ ಇದೆ. ಸೊ ಇನ್ ಕೇಸ್ ನಿಮಗೆ ಇದರ ಮೇಲೆಗಡೆ ಟ್ರೇಡ್ ಸಿಕ್ಕರೆ ಸಖತ್ತಾಗಿ ಸಿಗುವ ಚಾನ್ಸ್ ಇದೆ. ಅದು ಟಾರ್ಗೆಟ್ ಒಂಬೈನೂರ ಹತ್ತರವರೆಗೂ ಆಗುತ್ತೆ. ಓಕೆ, ಇನ್ ಕೇಸ್ ಇಲ್ಲಿಂದ ಫೇಲ್ ಆದ್ರೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಕೆಳಗಡೆ ಎಂಟುನೂರ ಅರವತ್ತೊಂಬತ್ತು ಇದೆ. ಸೊ ಇಲ್ಲ ಎಂಟುನೂರ ಅರವತ್ತೊಂಬತ್ತು ಕೆಳಗಡೆ ಹೋಗ್ತಾ ಇದ್ರೆ ಎಂಟುನೂರ ಐವತ್ತಿದೆ. ಸೊ ಈ ರೀತಿ ಮಾರ್ಕೆಟ್ ನಿಮಗೆ ಲೆವೆಲ್ಸ್ ತಾನೇ ಕ್ರಿಯೇಟ್ ಮಾಡಿಕೊಟ್ಟಿದೆ. Use it properly. So let us see this D L F. D L F ನೋಡ್ಕೋತೀರಿ ಏನಾಗ್ತಾ ಇದೆ. So proper structure break down, market neat ಆಗಿ ನಿಮಗೆ ಲೋವರ್ ಸ್ಟ್ರಕ್ಚರ್ ಮಾಡ್ತಾನೆ ಹೋಗ್ತಾ ಇದೆ. Look at here. And market low break ಆದ್ರೆ ಇನ್ ಕೇಸ್ ಏಳ್ನೂರ ಮೂವತ್ತೊಂಬತ್ತು ಲೆವೆಲ್ ನ ಬ್ರೇಕ್ ಡೌನ್ ಆದ್ರೆ ಏಳ್ನೂರ ಹನ್ನೊಂದು ಲೆವೆಲ್ ಇದೆ. ಅರ್ಲಿ ಲೆವೆಲ್ ಲಾಂಚ್ ಪ್ಯಾಡ್ ಹತ್ರ ಮಾರ್ಕೆಟ್ ಬರಬಹುದು. ಸೊ ಅಲ್ಲಿವರೆಗೂ ನಾವು ಟ್ರೇಡ್ ಗಳನ್ನ ಕಂಟಿನ್ಯೂ ಮಾಡಬಹುದು ಅಥವಾ ಕಾಲ್ ರೈಟಿಂಗ್ ಅಥವಾ future selling, anything can happen here. So Reliance ನೋಡ್ಕೋತೀರಿ, ಇಂಪಾರ್ಟೆಂಟ್ ಲೆವೆಲ್ ನ ಬ್ರೇಕ್ ಡೌನ್ ಮಾಡ್ಕೊಂಡಿದೆ ಹದಿಮೂರು ಅರವತ್ತು ಲೆವೆಲ್ ನ. ಓಕೆ, ಈಗ decisively market can come to the bottom level. ಆ ಲೆವೆಲ್ ನ ಆಲ್ರೆಡಿ ಡ್ರಾ ಮಾಡಿ ಇಟ್ಕೋಣ. That is launch pad here ಹದಿಮೂರು ನೂರ ಇಪ್ಪತ್ತೈದು. ಇದನ್ನ ಇಪ್ಪತ್ತೆಂಟು ಏಪ್ರಿಲ್ಗೆ ಬ್ರೇಕ್ಔಟ್ ಆದಾಗಿಂದ ಮಾರ್ಕೆಟ್ ಕಂಟಿನ್ಯೂ ರ್ಯಾಲಿ ಮಾಡ್ಕೊಂಡಿದ್ದ. ಈಗ ಮಾರ್ಕೆಟ್ ನಿಮಗೆ ಇವನ್ ಯಾವ ರೀತಿ ಪ್ಯಾಟರ್ನ್ ಕಾಣ್ತಾ ಇದೆ ಅಂತ ಕೂಡ ಕ್ಲಿಯರ್ ಗೊತ್ತಾಗತ್ತೆ. Head and shoulder pattern and market can feel thirteen twenty five also here. So be careful here, market can come to the level also. Anyway, A D R ಡೇಟಾಗಳನ್ನ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗಬೇಕು, Infosys, Wipro both are negative and I C I C I Bank are flat and Reddy's is nothing. Okay, ಇದನ್ನ ಆಂಗಲ್ ಅನ್ನು ನೋಡಿದ್ರೆ ಈ ಸದ್ಯದ ಮಟ್ಟಿಗೆ ನಾನು ಇನ್ಫೋಸಿಸ್ ಚಾರ್ಟ್ ನ ನೋಡ್ಕೋತಾ ಇದ್ರೆ ಮಾರ್ಕೆಟ್ is negative. ನಾಳೆ ಫೋರ್ಟೀನ್ ಸೆವೆಂಟಿ ಒನ್ ಕೆಳಗಡೆ ಬ್ರೇಕ್ ಡೌನ್ ಆದ್ರೆ ಹದಿನಾಲ್ಕು ನೂರ ಹತ್ರ ಹತ್ರ ಬರುವ ಚಾನ್ಸಸ್ ನ ಹೆವಿಲಿ ಎಕ್ಸ್ಪೆಕ್ಟೇಷನ್ ಮಾಡ್ಕೋತೀರಿ. ಸೊ ಈ ರೀತಿ ನಿಮಗೆ ನೆಗೆಟಿವ್ನೆಸ್ ಕಾಣ್ತಾ ಇದೆ, ಲೈಕ್ ಎ ಡಿ ಆರ್ ಇಂದ I T sector ಒಳಗಡೆ. ಈವನ್ ಇನ್ನು ಟಿ ಸಿ ಎಸ್ ಕೂಡ ನೀವು ಮೂರ್ ಸಾವಿರ ಎಂಬತ್ತು ಹತ್ರ ಹತ್ರ ಕ್ಲೋಸ್ ಆಗಿದೆ. ಅದನ್ನ ಫೇಲ್ ಆದ್ರೆ ಮೂರ್ ಸಾವಿರ ಹತ್ರ, ಮೂರ್ ಸಾವಿರ ಫೇಲ್ ಆದ್ರೆ ಮಾರ್ಕೆಟ್ ಜಾತ್ರೆ ಆಗತ್ತೆ, ಕೆಳಗಡೆ ಬೀಳುತ್ತೆ, because multi year support ಇಲ್ಲಿ ಕುತ್ಕೊಂಡಿದೆ. ಸೊ ನೋಡೋಣ ಮಾರ್ಕೆಟ್ ನಾಳೆ ಯಾವ ರೀತಿ ಪ್ಲೇ ಆಗುತ್ತೆ ಅಂತ ಹೇಳಿ. ಏನೇ ಚೇಂಜಸ್ ಇದ್ದರೆ ಪ್ರೀ ಮಾರ್ಕೆಟ್ ನಲ್ಲಿ ಅಪ್ಡೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿರ್ತೀನಿ. ಇನ್ಮೇಲೆ ಡೈಲಿ ಅಪ್ಡೇಟ್ ಇರುತ್ತೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ. ನಿಮ್ಗೆ ಡೌಟ್ಸ್ ಇದ್ರೆ ಕಮೆಂಟ್ ಅಲ್ಲಿ ಹಾಕ್ತೀರಿ ಅಥವಾ Watsup ಮಾಡ್ತೀರಿ, ಅಥವಾ ಮತ್ತೇನಾದ್ರೂ ಇದ್ರೆ ನಮ್ಮಲ್ಲಿ Watsup ಅಥವಾ ಫೋನ್ ಕೂಡ ಮಾಡಿ ಕ್ಲಾರಿಫೈ ಮಾಡ್ಕೋತೀರಿ. ಸೆಪ್ಟೆಂಬರ್ ಹತ್ತೊಂಬತ್ತಿಗೆ ಕ್ಲಾಸ್ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ವಿತ್ ಆಲ್ ರಿಕ್ವೆಸ್ಟ್ ಶುರು ಮಾಡಿದ್ವಿ. ಒಂದು ಮೊದಲ ಇಪ್ಪತ್ತು ಜನರನ್ನ ಅಥವಾ ಹತ್ತೊಂಬತ್ತು ತಾರೀಕು ಒಳಗಡೆ ಯಾರು ಬಂದಿರ್ತಾರೆ ಅವ್ರನ್ನ ಮಾತ್ರ ತಗೊಳ್ತಾ ಇದೀವಿ. ಇಷ್ಟ ಇದ್ರೆ ಕೆಳಗಡೆ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಲೆಬಸ್ ಡೀಟೇಲ್ ಕೊಟ್ಟಿದ್ದೀನಿ, ಓದ್ಕೊಳ್ತೀರಿ ಅಂಡ್ ಜಾಯ್ನ್ ಆಗಲಿಕ್ಕೆ ಟ್ರೈ ಮಾಡ್ತೀರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.